ನಮಸ್ಕಾರ. ಕಲ್ಲಪ್ಪಣ್ಣ ನಾನು ಮಾತಾಡುವಂತ ಸಂದರ್ಭದಲ್ಲಿ ಹಿಂಗೆ ಮಾತನಾಡಿದ್ದು, ಜೀವನ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾತುಗಳು ನಡೆದಿದ್ದು. ಕಲ್ಲಪ್ಪಣ್ಣ ಹೇಳಕತ್ತಿದ್ದ, ಜೀವನ ಅಂದ್ರ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಅದು ಆಗಿ ಕಾಣ್ತದ. ಯಾರ್ಯಾರು ಹೆಂಗ ನೋಡ್ತಾರೆ ಹಂಗಂಗ ಜೀವನ ಕಾಣ್ತದ. ಆದ್ರೆ ಜೀವನ ಅಂದ್ರೆ ಇದೇ ಅಂತೇಳಿ ನಿರ್ದಿಷ್ಟವಾಗಿ ನಾವು ಹಿಂಗೆ ಚೌಕಟ್ಟಾಕಿ ಹೇಳಕ್ ಸಾಧ್ಯ ಇಲ್ಲ. ಒಬ್ಬ ಕುಡುಕನಿಗೆ ಮದ್ಯವೇ ಜೀವನ ಆತು, ಒಬ್ಬ ಶ್ರೀಮಂತನಿಗೆ ಹಣವೇ ಜೀವನ ಆತು, ಒಬ್ಬ ರಾಜಕಾರಣಿಗೆ ಅಧಿಕಾರವೇ ಜೀವನ ಆಗ್ತದ, ಒಬ್ಬ ಸನ್ಯಾಸಿಗೆ ತ್ಯಾಗವೇ ಜೀವನ ಆಗ್ತದ, ಒಬ್ಬ ಸಂಸಾರಿಗೆ ಕುಟುಂಬವೇ ಜೀವನ ಆಗ್ತದ ಅನ್ನೋ ಮಾತು ಕಲ್ಲಪ್ಪನ ಹೇಳ್ದ. ಜೀವನ ಅಂದ್ರ ಅವ್ರವ್ರ ದೃಷ್ಟಿಕೋನಕ್ಕೆ ತಕ್ಕಂತೆ ಅದು ಇರ್ತದ. ಜೀವನ ಅಂದ್ರೆ ಹಿಂಗೆ ಇದೆ ಅಂತೇಳಿ ನಾವು ಹೇಳಕ್ ಸಾಧ್ಯ ಇಲ್ಲ ಅನ್ನೋ ಮಾತು ಕಲ್ಲಪ್ಪನಂದಾಗಿತ್ತು. ಒಬ್ಬ ವಿದ್ಯಾರ್ಥಿಗೆ ಅಧ್ಯಯನವೇ ಜೀವನ, ಸಣ್ಣ ಬಾಲಕನಿಗೆ ಆಟವೇ ಜೀವನ. ಜೀವನ ಮತ್ತು ನೋಡ್ರಿ, ನಾವು ಒಂದೇ ವಯಸ್ಸಿನಾಗ ಇರ್ತೀವಿ. ನಾವು ಬಾಲ್ಯಕಾಲದಲ್ಲಿ ನಮ್ಮ ಜೀವನನೇ ಜೀವನ ಅಂದ್ರೆ ಏನದು, ಆಹಾರ ತಿನ್ನುವುದೇ ಜೀವನ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ಚೆನ್ನಾಗಿ ಒಂದು ವಯಸ್ಸಿತ್ತು, ಆ ವಯಸ್ಸಿನಾಗ ತಿನ್ನಕ್ಕೆ ಏನು ಸಿಕ್ಕದ್ರು ಭಾಳ ಖುಷಿ, ತಿನ್ನೋದು ಆನಂದ, ಆಟದಲ್ಲಿ ಆನಂದ. ಯುವಕನಿಗೆ ಪ್ರೇಯಸಿಯೇ ಜೀವನ. ಅಲ್ಲಿ ಮದುವೆ ಆದ ನಂತರ ಮಕ್ಕಳೇ ಜೀವನ ಅನ್ನಿಸ್ತಾವ. ಇಂತ ನಮ್ಮ ಜೀವನದಲ್ಲೇ ನೋಡ್ರಿ, ನಮ್ಮ ಜೀವನದ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಜೀವನದ ಅರ್ಥನೇ ಬೇರೆ ಬೇರೆ ಆಗಿತ್ತು. ಈಗ ಜೀವನದ ಅರ್ಥ ಬೇರೆನೇ ಆಗೈತ, ಮುಂದೆ ಜೀವನ ಅರ್ಥ ಮತ್ತೆ ಬೇರೆನೇ ಆಗ್ತದ. ಒಬ್ಬ ವ್ಯಕ್ತಿಯ ಆತನ ಕಾಲಕ್ಕನುಸಾರವಾಗಿ ಬಾಲ್ಯ, ಯೌವನ, ಮುಪ್ಪುಗಳಲ್ಲಿ ಆತನ ಜೀವನ ಅನ್ನೋ ಭಾಷೆನೇ ಬದಲಾಗಿ ಹೋಗ್ತು. ಹಂಗಂದ್ರೆ ನಿಜವಾಗ್ಲೂ ಜೀವನ ಅಂತ ಏನು ಅನ್ನೋ ಪ್ರಶ್ನೆ ಬಂತು. ಕೆಲವೊಂದು ಸಂದರ್ಭಗಳಲ್ಲಿ ಬಹಳಷ್ಟು ಜನ ಒಪ್ಪುವಂಥದ್ದು, ಜೀವನ ಅಂದ್ರೆ ಅಧಿಕಾರ ಜೀವನ ಅಲ್ಲ, ಬಹಳಷ್ಟು ಜ್ಞಾನ ಗಳಿಸೋದ್ನು ಜೀವನ ಅಲ್ಲ, ಬಹಳಷ್ಟು ಅಧಿಕಾರ ಗಳಿಸೋದ್ನು ಜೀವನ ಅಲ್ಲ, ಹಣ ಗಳಿಸೋದು ಜೀವನ ಅಲ್ಲ.
ನಿಜವಾಗ್ಲೂ ಜೀವನನ ಯಾವುದು ಅಂದರೆ ದಯಾಳು ಆಗಿರೋದು, ಕರುಣೆಯಿಂದ ತುಂಬಿಕೊಂಡಿರು, ಮಾನವೀಯ ಗುಣಗಳನ್ನು ನಮ್ಮಲ್ಲಿ ಸೇರಿಸಿಕೊಂಡು ಮನುಷ್ಯರಾಗುವುದು, ಇದು ನಿಜವಾದ ಜೀವನ ಅಂತೇಳಿ ಕೆಲವರು ಮಹಾತ್ಮರು ಹೇಳ್ತಾರ, ತಿಳುವಳಿಕೆಯುಳ್ಳವರು ಹೇಳ್ತಾರ, ಒಪ್ಪುತ್ತಾರ. ಅದೇ ಒಬ್ಬ ದುಷ್ಟನ ಎದುರು ನಾವು ಇವೆಲ್ಲವೂ ಹೇಳಕತ್ತೇವಂದ್ರ ಇದು ಜೀವನ ಅಲ್ಲ ಅಂತ. ಯಾಕಂದ್ರೆ ಆತನ ದೃಷ್ಟಿಕೋನನೇ ಬೇರೆ ಇತ್ತು, ಇದು ಜೀವನ ಅಲ್ಲ. ಮತ್ತು ಇತ್ತು ನಾವು ದಯಾಳು ಆಗಬೇಕು, ಕರುಣಾವಂತರಾಗಬೇಕು, ಮಾನವೀಯ ಗುಣಗಳನ್ನು ನಮ್ಮಲ್ಲಿ ಅಳವಡಿಸಿಕೊಂಡು ನಿಜವಾದ ಮನುಷ್ಯರಾಗಬೇಕು ಅಂತ ನಾವು ಬಯಸ್ತೇವೆ ಅಂತಂತಂದ್ರೆ ನಾವು ಒಂದಿಷ್ಟು ಪಡಿಬೇಕಾಗ್ತದೆ, ಒಂದಿಷ್ಟು ಕೊಡಬೇಕಾಗ್ತದೆ, ಒಂದಿಷ್ಟು ತ್ಯಜಿಸ್ಬೇಕಾಗ್ತದೆ. ನಾವು ಬೇರೆಯವರಿಂದ ಪಡ್ಕೊಳ್ಬೇಕಾಗ್ತದ. ಪಡೆಯುವುದಾದ್ರೆ ಜ್ಞಾನವನ್ನು ಪಡ್ಕೋಬೇಕು, ನಾವು ನೀಡೋದಾದ್ರೆ ದಾನವನ್ನು ನೀಡಬೇಕು. ಇನ್ನು ನಾವು ತ್ಯಜಿಸೋದಾದ್ರೆ ನಮ್ಮ ಅಹಂಕಾರವನ್ನು ತ್ಯಜಿಸ್ಬೇಕು. ಇಷ್ಟಾಯ್ತು ಅಂದ್ರೆ ಮನಸ್ಸಿನೊಳಗೆ ಕರುಣೆ ತುಂಬ್ತದ, ದಯೆ ತುಂಬ್ತದ, ಮಾನವೀಯ ಮೌಲ್ಯ ಮನಸ್ಸಿನಾಗ ಕುಂದಿರ್ತದ. ಅವಾಗ ಮಮಕಾರ, ನಿಜವಾದ ಮಮತೆ ನಮ್ಮಲ್ಲಿ ಉಂಟಾಗ್ತದೆ. ವಿಶ್ವವ್ಯಾಪಿಯಾಗಿರ್ತಕ್ಕಂಥ ಒಂದು ಪ್ರೀತಿ ನಮ್ಮಲ್ಲಿ ಉಂಟಾಗ್ತದೆ. ಅವಾಗ ನಿಜವಾದ ಮನುಷ್ಯರು ನಾವು ಅಂತೀವಿ. ಈಗ ನಾವು ಪ್ರಾಣಿಗಳು, ಮನುಷ್ಯರಲ್ಲ. ನಮ್ಮಲ್ಲಿ ಪ್ರಾಣಿಗಳಂತೆ ಅನೇಕ ಪ್ರಾಣಿಗಳು ಇನ್ನೂ ಚಲೋ, ಅವುಗಳಲ್ಲಿ ಕಪಟತೆ ಇಲ್ಲ. ನಮ್ಮಲ್ಲಿ ಅವುಗಳಿಗಿಂತಲೂ ಹತತಿ ನಾವು. ಬೈಯೋದಾದ್ರೆ ಸುಮ್ಮನೆ ಪ್ರಾಣಿಗಳಿಗೆ ನಾವು ಅಪವಾದ ಕೊಟ್ಟು ಪ್ರಾಣಿಗಳಿಗಿಂತಲೂ ಕನಿಷ್ಠವಾದಂಥ ವ್ಯಕ್ತಿಗಳು ನಾವು ಮನುಷ್ಯರು. ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ಕಪಟ ಅದ, ಮೋಸ ಅದ, ನಯವಂಚನೆ ಅದ, ನಂಬಿಸಿ ಮೋಸ ಮಾಡ್ತಿದ್ವು. ನಮ್ಮಲ್ಲಿ ಕರುಣೆ, ದಯೆ, ಪ್ರೀತಿಗಳಕ್ಕಿಂತಲೂ ಬೇರೆನೇ ಅದೀವಿ ನಾವು. ಅದಕ್ಕೆ ನಾವು ಬೇರೆ ಬೇರೆ ಪ್ರಾಣಿಗಳಿಗಿಂತಲೂ ಕನಿಷ್ಠ ಇವಿ. ನಾವು ಪ್ರಾಣಿಗಳಿಂದ ಮನುಷ್ಯರ ಆಗ್ಬೇಕು ಅಂತಂದ್ರೆ, ಕನಿಷ್ಠದಿಂದ ಗನಿಷ್ಠತನಕ್ಕೆ ಹೋಗ್ಬೇಕಂತಂದ್ರೆ ಅಹಂಕಾರವನ್ನು ತ್ಯಾಗ ಮಾಡಬೇಕು, ಜ್ಞಾನವನ್ನು ಪಡೆದುಕೊಳ್ಬೇಕು, ದಾನವನ್ನ ನೀಡಬೇಕು. ನೀಡೋದಾದ್ರೆ ದಾನವನ್ನ ನೀಡಬೇಕು, ಪಡೆಯೋದಾದ್ರೆ ಇತರರಿಂದ ಜ್ಞಾನವನ್ನು ಪಡ್ಕೊಳ್ಬೇಕು, ತ್ಯಜಿಸೋದಾದ್ರೆ ಅಹಂಕಾರವನ್ನು ತ್ಯಜಿಸ್ಬಿಡ್ಬೇಕು.
ಆವಾಗ ಜೀವನಕ್ಕೆ ನಿಜವಾದ ಒಂದು ಅರ್ಥ, ಸರಿಯಾದ ಒಂದು ಅರ್ಥ ಸಿಗ್ತದೆ. ಇಲ್ಲಾಂದ್ರೆ ನಾವು ತಪ್ಪು ತಪ್ಪಾಗಿ ತಿಳ್ಕೊಂಡ್ಬಿಡ್ತೀವಿ. ಹಣ ಗಳಿಸುವುದೇ ಜೀವನ, ಜ್ಞಾನ ಗಳಿಸುವುದೇ ಜೀವನ, ಅಧಿಕಾರ ಗಳಿಸುವುದೇ ಜೀವನ ಅಂತೇಳಿ. ಯಾವುದೂ ಇಲ್ಲ. ಸರಳಾಗಿ ಸುಂದರವಾಗಿ ಈ ಪ್ರಕೃತಿಯನ್ನು ಆನಂದಿಸ್ತಾ, ಪ್ರೀತಿಸ್ತಾ, ಸುಮ್ಮನೆ ಬಂದಂತೆ ಬದುಕುವುದು ಜೀವನ. ಎದೆಯಲ್ಲಿ ಪ್ರೀತಿ ಕರುಣೆಗಳು ತುಂಬಿರಬೇಕು, ಕೋಪ ದ್ವೇಷಗಳು ಮಾಯವಾಗಿರಬೇಕು. ಆಗ ಅಲ್ಲಿ ಪರಿವರ್ತನೆ ಸಾಧ್ಯ ಆಗ್ತದೆ. ನಮ್ಮ ಜೀವನದಲ್ಲಿಯೂ ಕೂಡ, ನಾವಿರುವ ಪರಿಸರದಲ್ಲಿಯೂ ಕೂಡ. ಇಲ್ಲಿ ತಾಳ್ಮೆ ಅನ್ನೋದು ಬಹಳ ಮುಖ್ಯ. ನಾವು ದುಡುಕ್ ಬಿಡ್ತೀವಿ, ದುಡುಕಿ ಕೆಡ್ಸ್ಕೊಂಡ್ ಕುಂದಿರ್ತೀವಿ ಎಲ್ಲವನ್ನ. ದುಡುಕುವ ಅವಶ್ಯಕತೆ ಇಲ್ಲ. ತಾಳ್ಮೆಯಿಂದಿರುವುದು ತುಂಬಾ ಮುಖ್ಯ. ತಾಳ್ಮೆಯಿಂದಿದ್ದು ಎಲ್ಲವನ್ನ ಪಡಿಬೇಕಾಗ್ಯದ, ಗಳಿಸ್ಬೇಕಾಗ್ಯದ. ಯಾವುದು ದಯೆ, ಪ್ರೀತಿಗಳನ್ನು ಮನಸ್ಸಿನಲ್ಲಿ ತುಂಬ್ಕೋಬೇಕಾಗ್ಯದ. ಮಾನವತ್ವವನ್ನು ನಾವು ಸಾಧಿಸ್ಬೇಕಾಗ್ಯದ. ಧನ್ಯವಾದಗಳು.